ನಾಯಕ ಸೇವಾ ಸಮಿತಿ ಹಾಗೂ ಮಹಿಳಾ ಘಟಕ ನ್ಯಾಮತಿ ಇವರಿಂದ ಸಾವಯವ ಕೃಷಿಯಿಂದಲೇ ಸದೃಢ ಭಾರತ ನಿರ್ಮಾಣ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಬೆಳಗ್ಗೆಯಿಂದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಮೊದಲನೆಯದಾಗಿ ಈ ದಿವಸ ನೀವೆಲ್ಲರೂ ಕೂಡ ದಾವಣಗೆರೆ ಜಿಲ್ಲಾ ಪೊಲೀಸರು, ಬೇಡ, ನೀವು ಬರ್ತೇನೆ. ದಾವಣಗೆರೆ ಜಿಲ್ಲಾ ಪೊಲೀಸರು ನ್ಯಾಮತಿ SBI bank ಪ್ರಕರಣವನ್ನ ಭೇದಿಸುವುದನ್ನ ನೀವು ಗುರುತಿಸಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೆ ಕೂಡ ಅಭಿನಂದನೆ ಮಾಡಬೇಕು ಅಂತ ಕರೆದಿದ್ದೀರಾ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ಜಿಲ್ಲಾ ಪೊಲೀಸ್ ವತಿಯಿಂದ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಅದಲ್ಲದೆ ಇವತ್ತು ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾವು ಪ್ರಕೃತಿ ಚೆನ್ನಾಗಿ ಇರಬೇಕು, ನಮ್ಮ ನಡೆ ನಿಸರ್ಗದತ್ತ ಇರಬೇಕು, ನಮ್ಮ ಒಂದು ಏನು ಅಭಿವೃದ್ಧಿ ಆಗ್ತಾ ಇದೆ ಅದು ಸಸ್ಟೈನಬಲ್ ಡೆವಲಪ್ಮೆಂಟ್ ಆಗಬೇಕು, ಓವರ್ ಆಲ್ ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳಿದ್ರೆ, ಈಗ ಕೂಡ ನಮ್ಮ ಭಾರತದಲ್ಲಿ 60%ಗಿಂತಲೂ ಹೆಚ್ಚು ಕೃಷಿ ಮೇಲೆ ಅವಲಂಬಿತರಾಗಿದ್ದೇವೆ. ಆ ಕೃಷಿಯಿಂದ ಕೂಡ ಎನ್ವೈರನ್ಮೆಂಟ್ ಯಾವ ರೀತಿ ಕೆಮಿಕಲ್ ಫರ್ಟಿಲೈಸರ್ಸ್ ಬೇರೆದೆಲ್ಲ ನಾವು ಉಪಯೋಗಿಸೋದ್ರಿಂದ ಪೆಸ್ಟಿಸೈಡ್ಸ್, ಇನ್ಸೆಕ್ಟಿಸೈಡ್ಸ್ ಎಲ್ಲ ಎನ್ವೈರನ್ಮೆಂಟ್ ಹಾಳಾಗ್ತಾ ಇದೆ. ಅದನ್ನೆಲ್ಲ ಮನಗೊಂಡು ಈ ಸಾವಯವ ಕೃಷಿಗೆ ಒತ್ತು ಕೊಟ್ಟು ಈ ರೀತಿ ನೀವು ಅದನ್ನ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ಪ್ರಮೋಟ್ ಮಾಡಿ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಕರೆದು ಆ ಕಾರ್ಯಕ್ರಮದಲ್ಲಿ ಕೂಡ ನಮಗೂ ಕೂಡ ಈ ತರ ಕರೆದಿರೋದು ನಿಜವಾಗ್ಲೂ ನಮಗೆ ಖುಷಿ ಆಗಿದೆ. ಈ ಒಂದು ಸಾವಯವ ಕೃಷಿಯನ್ನ ಹೆಚ್ಚಿನ ರೈತರು ಅಳವಡಿಸ್ಕೊಳ್ಳೋದ್ರಿಂದ ಇನ್ನೂ ಎಲ್ಲರೂ ಕೂಡ ಹೆಚ್ಚು ಆರೋಗ್ಯಯುತವಾಗಿ ಇರ್ಲಿಕ್ಕೆ ಆಗ್ತದೆ. ನಮ್ಗೆ ಎಲ್ಲ ಕೂಡ ಸಾವಯವ ಬೆಳೆಗಳು ಸಿಗುತ್ತೆ. ಅದರಿಂದ ಇನ್ನೂ ಹೆಚ್ಚಿನ ಕಾಲ ಯಾವುದೇ ರೋಗ ಇಲ್ಲದೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಅದು ಇರ್ಲಿಕ್ಕೆ ಆಗ್ತದೆ. ಈ ಒಂದು ಆಯೋಜಕರಿಗೆ ಎಲ್ರಿಗೆ ಕೂಡ ಅವ್ರಿಗೂ ಕೂಡ ಧನ್ಯವಾದಗಳು. ಈಗ ನಾವು ಏನು ನ್ಯಾಮತಿ ಪ್ರಕರಣವನ್ನ ಭೇದನೆ ಮಾಡಿದ್ದೇವೆ, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಇದು ಸುಮಾರು 6 ತಿಂಗಳುಗಳ ಕಾಲ ಇದು ಒಂದು ಎಲ್ಲ ಟೀಮ್ ವರ್ಕ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಬ್ಬ ವ್ಯಕ್ತಿ ಇಂಡಿವಿಜುವಲ್ ಇಂದ ಇದು ಆಗಕ್ಕೆ ಸಾಧ್ಯ ಇಲ್ಲ. ಎಷ್ಟು 6 ತಿಂಗಳುಗಳ ಕಾಲ ಇಡೀ ಜಿಲ್ಲಾ ಪೊಲೀಸ್ ಎಲ್ಲರಿಗೂ ಕೂಡ ಇನ್ವಾಲ್ವ್ ಮಾಡಿಕೊಂಡು ಅವ್ರಿಗೆಲ್ಲ ಮೋಟಿವೇಶನ್ ಮಾಡಿ ನಿಮ್ಗೆಲ್ಲರಿಗೂ ಕೂಡ ನಮ್ಗಿಂತ ಚೆನ್ನಾಗಿ ನಿಮ್ಗೆ ಮೈನ್ಯೂಟ್ ಮೈನ್ಯೂಟ್ ಡೀಟೇಲ್ಸ್ ಗೊತ್ತಿದೆ, ಯಾವ ರೀತಿ ಎಲ್ಲಾ ಕಡೆ ಹೋಗಿದ್ದಾರೆ. ಈ ಒಂದು ಕೇಸ್ನಿಂದ ನಾವು ತುಂಬಾ ಕಲ್ತಿದ್ದೇವೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ SBI bank ಇರ್ಬೋದು, ಬೇರೆ ಎಲ್ಲ ಬ್ಯಾಂಕ್ಗಳಲ್ಲಿ ಏನೋ ಸೆಕ್ಯೂರಿಟಿ ವೀಕ್ ಇತ್ತು ಅಂತ ಅನ್ಕೊಂಡಿದ್ವಿ. ಈಗ ಎಲ್ಲಾ ಕಡೆ ಸೆಕ್ಯೂರಿಟಿ ಸಿಸ್ಟಮ್ ಈ ಒಂದು ಇನ್ಸಿಡೆಂಟ್ ಆದ್ಮೇಲೆ ತುಂಬಾ ಅಡ್ವಾನ್ಸ್ ಮಾಡಿಸಿದ್ವಿ, ಅಪ್ಡೇಟ್ ಮಾಡಿದ್ವಿ. ಈಗ ಯಾವುದೇ ಒಂದು ಅಟೆಂಪ್ಟ್ ಆದ್ರೆ ಕೂಡ ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಡೈರೆಕ್ಟ್ ಆಗಿ ಅಲಾರಾಮ್ಸ್ ಅಥವಾ ಕಾಲ್ಸ್ ಬರೋ ರೀತಿಯಾಗಿ ಕೂಡ ಮಾಡಿದ್ದೇವೆ. ಇದನ್ನ ಈಗಾಗಲೇ.
ನಾವು ವೆರಿಫೈ ಕೂಡ ಮಾಡಿದ್ವಿ. ಸೊ ಹಾಗಾಗಿ ಈ ಒಂದು ಪ್ರಕರಣದಿಂದ ನಾವು ಎಲ್ಲಾ ಸೆಕ್ಯೂರಿಟಿನ ಅಪ್ಡೇಟ್ ಮಾಡಲಿಕ್ಕೆ ಆಯ್ತು. ಮುಂದೆ ಯಾವ ಬ್ಯಾಂಕ್ಗಳಲ್ಲಿ ಆದಾಗ ನಾವು ಯಾವ್ಯಾವ ರೀತಿಯಾದ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಯೋಚನೆ ಮಾಡಿದ್ದೇವೆ. ನೆಕ್ಸ್ಟ್ ಪೊಲೀಸ್ ಇಲಾಖೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಈ ಒಂದು ಪ್ರಕರಣದಿಂದ ಈ ಹಿಂದೆ ನಾವು ಎಷ್ಟು ತುಂಬಾ ಆಳವಾಗಿ ಹೋಗಿದ್ವಿ ಅಂತ ಹೇಳಿದ್ರೆ, ಎಷ್ಟು ಯಾವ್ಯಾವ ರೀತಿಯಾಗಿ ಈ ಒಂದು, because ನಮ್ಗೆ ಅಲ್ಲಿ ಯಾವುದೇ ರೀತಿಯಾದ ಕ್ಲೂಸ್ ಇರಲಿಲ್ಲ. 26ನೇ ತಾರೀಕು ಆಗ್ತದೆ, ನಮ್ಗೆ 28ನೇ ತಾರೀಕು ಬೆಳಿಗ್ಗೆ ಗೊತ್ತಾಗುತ್ತೆ ಯಾವುದೇ ಕ್ಲೂಸ್ ಇಲ್ಲದೆ ಇರೋದು. ಮತ್ತೆ ನಮ್ದು ಸ್ವಲ್ಪ ಗ್ರಾಮೀಣ ಪ್ರದೇಶವಾಗಿರುವುದರಿಂದ ಹೆಚ್ಚಿನ CCTV ಲಭ್ಯತೆ ಕೂಡ ಇರೋದಿಲ್ಲ. ಈ ಎಲ್ಲ ಕ್ಲಿಷ್ಟತೆಯ ನಡುವೆಯೂ ಕೂಡ ನಮ್ಮ ಪೊಲೀಸರು ಯಾವುದೇ ರೀತಿಯ ಧೈರ್ಯ ಗೆಡದೆ 6 ತಿಂಗಳ ಕಾಲ ನಾವು ಯಾರ್ಯಾರು ಇದನ್ನ ಮಾಡಿರ್ಬಹುದು, ಯಾವ್ಯಾವ ಗ್ಯಾಂಗ್ಸ್ ಮಾಡಿರ್ಬಹುದು, ಔಟ್ಸೈಡ್ ಗ್ಯಾಂಗ್ಸ್ ಮಾಡಿರ್ಬಹುದಾ, ಅವ್ರ ಡೇಟಾ ಆಗಿರ್ಬಹುದು, ಯಾರ್ಯಾರು ಜೈಲ್ ರೀಸೆಂಟ್ ಆಗಿ ಹೋಗಿದ್ದಾರೆ ಇರಬಹುದು, ಯಾರ್ಯಾರ ಮೇಲೆ ನಟೋರಿಯಸ್ ಗ್ಯಾಂಗ್ಸ್ ಇದ್ದಾರೆ ಇರ್ಬೋದು, ಅವರೆಲ್ಲವರ ಮಾಹಿತಿಯನ್ನ ಸಂಪೂರ್ಣವಾಗಿ ಕಲೆಕ್ಟ್ ಮಾಡಿ ನಮ್ಮ ಡೇಟಾ ಬೇಸ್ ಅನ್ನ ಅಪ್ಡೇಟ್ ಮಾಡಿಕೊಂಡಿದ್ದಾರೆ. ನಮ್ಮ ಪೊಲೀಸರು, ದಾವಣಗೆರೆ ಜಿಲ್ಲಾ ಪೊಲೀಸರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಕೂಡ ಈ ಎಲ್ಲ ಕ್ರಿಮಿನಲ್ಗಳಿಗೆ, ಅಪರಾಧಿಗಳಿಗೆ ಹೋಗಿ ಜಾಲಾಡಿ ಕೂಡ ಬಂದಿದ್ದಾರೆ. ಅಲ್ಲಿ ಆಪರೇಷನ್ಸ್ ಎಲ್ಲ ಕೂಡ ಮಾಡಿಕೊಂಡು ಎಲ್ಲ ರೀತಿಯಾದ ಕೆಲಸವನ್ನು ಕೂಡ, ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ನಿಮ್ಗೆ ಗೊತ್ತು, ಇದಲ್ಲದೆ ಮಾರ್ಚ್ 24ನೇ ತಾರೀಕು ನಾವು ಏನು ಇಲ್ಲಿ ಹೊನ್ನಾಳಿಯಲ್ಲಿ ಅರೆಸ್ಟ್ ಮಾಡಿದ್ವಿ ಒಂದು international, sorry, national inter state gang, ಅಂದ್ರೆ ಅವರು ಕಕ್ರಾಳ ಗ್ಯಾಂಗ್ ಅಂತ ಹೇಳ್ತೀವಿ. ಅವರು ಸುಮಾರು ಕ್ರಿಮಿನಲ್ ಪ್ರಕರಣಗಳಲ್ಲಿ ಅರೆಸ್ಟ್ ಬೇಕಾಗಿದ್ರು, ಅವರು ವಾಂಟೆಡ್ ಇರ್ತಾರೆ. ಅವ್ರಿಗೆ ಅರೆಸ್ಟ್ ಮಾಡುವ ಮೂಲಕ ಸುಮಾರು 7ರಿಂದ 8 ಪ್ರಕರಣಗಳು ಡಿಟೆಕ್ಟ್ ಆಗಿದೆ. ಬೇರೆ ಬೇರೆ ಸ್ಟೇಟ್ ಅಲ್ಲಿ ಆಗಿದ್ದು, ನಮ್ಮ ಸ್ಟೇಟ್ ಅಲ್ಲಿ ಆಗಿದ್ರು ಕೂಡ ಪ್ರಕರಣ ಡಿಟೆಕ್ಟ್ ಆಗಿದೆ. ಅವ್ರಿಗೆ ಇದುವರೆಗೂ ಕೂಡ ಬೈಲ್ ಆಗಿರೋದಿಲ್ಲ. ಅವರು ಫಸ್ಟ್ ಟೈಮು ಇವರು ಅರೆಸ್ಟ್ ಕೂಡ ಆಗಿರ್ತಾರೆ, ಈ ಹಿಂದೆ ಅರೆಸ್ಟ್ ಆಗಿರಲ್ಲ. ನೆಕ್ಸ್ಟ್ ಈ ಒಂದು ಪ್ರಕರಣದಲ್ಲಿ ಎಲ್ಲ ನ್ಯಾಮತಿ ಜನತೆ ಯಾರ್ಯಾರು ಅಲ್ಲಿ ಗೋಲ್ಡ್ ಇಟ್ಟಿದ್ರು ಅವ್ರಿಗೆ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ಬೇಕು. ಯಾಕಂತ ಹೇಳಿದ್ರೆ ನಮ್ಗೆ ಅವರು ಯಾವುದೇ ರೀತಿ ಬಂದು ಪ್ರೆಷರೈಸ್ ಮಾಡೋದಾಗ್ಲಿ, ನಮ್ಗೆ ಪೊಲೀಸರು ಹುಡ್ಕೋದಿಲ್ಲ ಅನ್ನೋದಾಗ್ಲಿ, ನಿಮ್ಮ ಮೇಲೆ ನಂಬಿಕೆ ಕಳ್ಕೊಂಡಿದೀವಿ ಅನ್ನೋದಾಗ್ಲಿ, ಯಾರು ಕೂಡ ಇದನ್ನ ಹೇಳಲಿಲ್ಲ. ರಾದರ್ ಅವರೆಲ್ಲರೂ ಕೂಡ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಪೊಲೀಸ್ ಇಲಾಖೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಇದಲ್ಲದೆ ಕೂಡ ಕೆಲವರು ನನ್ಗೆ ಸುಮಾರು ಶಾಲಾ ಕಾಲೇಜುಗಳು, ಎಷ್ಟೊಂದು ಸಂಘ ಸಂಸ್ಥೆಗಳಿಂದ ನಮ್ಗೆ ಅಭಿನಂದನೆಯನ್ನ ಸೂಚಿ ಲೆಟರ್ಸ್ ಕೂಡ ಬಂದ್ರು. ಕೆಲವೊಬ್ಬೊಬ್ರು ಲೇಡೀಸ್ ಮೀಟ್ ಆದಾಗ ಕೂಡ ಹೇಳಿದ್ರು, ಮೇಡಮ್ ನಂದು ಅಲ್ಲಿ ತಾಲಿ ಚೈನ್ ಇಟ್ಟಿದ್ದೆ, ನಂದು ಇಲ್ಲಿ ಈ ತರ ಚೈನ್ ಇಟ್ಟಿದ್ದೆ, ನಂಗೆ ವಾಪಸ್ ಬರುತ್ತೆ ಅಂತ ನಮ್ಗೆ ಇರ್ಲಿಲ್ಲ ಮೇಡಮ್, ನೀವು ಮಾಡಿಸಿದ್ದು ನಮ್ಗೆ ಬಹಳ ಖುಷಿ ಇದೆ ಅಂತ ಹೇಳಿ ತುಂಬಾ ಎಮೋಷನಲ್ ಆಗಿ ಹೇಳಿದ್ರು. ಹಾಗಾಗಿ ಇದು ಜಸ್ಟ್ ಒಂದು SBIಗೆ ಎಲ್ಲ ಆಭರಣಗಳನ್ನು ವಾಪಸ್ ತಂದುಕೊಡುವಷ್ಟ ಪ್ರಕರಣ ಅಷ್ಟೇ ಆಗಿರ್ಲಿಲ್ಲ. ಇದರಲ್ಲಿ ನಾವು ಏನೋ 17.75 ಕೆಜಿ ಗೋಲ್ಡ್ ಏನು ತಗೊಂಡ್ ಬಂದಿದ್ವಿ, ಅದರಲ್ಲಿ ತುಂಬಾ ಮಹಿಳೆಯರ ಆಭರಣಗಳಿದ್ವು. ಅವ್ರ ತಂದೆ ಮನೆದು ಅಂತ ಅವ್ರಿಗೆ ಭಾವನಾತ್ಮಕವಾದ ವಿಚಾರಗಳಿರ್ತವೆ. ಅದರಲ್ಲಿ ತುಂಬಾ ಮಹಿಳೆಯರದು ತಾಲಿ ಚೈನ್ಗಳು, ಇನ್ಕ್ಲೂಡಿಂಗ್ ತಾಲಿಗಳು ಕೂಡ ಅಲ್ಲಿ ಇದ್ವು. ಹಂಗಾಗಿ ನಾವು ಹಂಗೆ ಮಾಡಿದ್ರಿಂದ ತುಂಬಾ ಜನಕ್ಕೆ ಅವ್ರ ಮೇಲಿದ್ದಂತಹ ಭಾವನಾತ್ಮಕ ನಂಬಿಕೆ ಅವ್ರಿಗೆ ವಾಪಸ್ ಕೊಟ್ಟಂಗ ಆಗೋದ್ರ ಜೊತೆಗೆ ಪೊಲೀಸ್ ಇಲಾಖೆ ಮೇಲೆ ಅವರ ಇಟ್ಟಿದ್ದ ನಂಬಿಕೆ ಇನ್ನೂ ಹೆಚ್ಚು ಬಲ ಪಟ್ಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ನಿಮ್ಮೆಲ್ಲರ ಈ ಒಂದು ಉತ್ತೇಜನ ಕೊಡ್ತಾ ಇರೋದ್ರಿಂದ ನಾವಿನ್ನೂ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇನ್ ಮುಂದೆ ಕೂಡ ಯಾವಾಗ್ಲೂ ನಿಮ್ಮ ಒಂದು ಸಹಕಾರ ಪೊಲೀಸ್ ಇಲಾಖೆಯೊಂದಿಗೆ ಇದೇ ರೀತಿಯಾಗಿ ಇದ್ರೆ ನಾವು ಚೆನ್ನಾಗಿ ಕೆಲಸ ಮಾಡ್ತೇವೆ. ಇತ್ತೀಚೆಗೆ ತಾನೇ ನಾವು ಚನ್ನಗಿರಿ ಉಪ ವಿಭಾಗದ ವತಿಯಿಂದ ನಿಮ್ಮೆಲ್ಲರ ಗಮನದಲ್ಲಿ ಇರ್ಬೋದು, ಜಂಟಿ ಕೈಗಳು ಅಂತ ಹೇಳಿ ಹೊಸ ವಿನೂತನ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ. ಯಾಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಪೊಲೀಸರ ಜೊತೆಗೆ ನೀವು ನಮ್ಗೆ ಕೈ ಜೋಡಿಸಿದಾಗ ನಮ್ಮ ಕೈಗಳು ಬಲಗೊಳ್ಳುತ್ತದೆ. ಅಟ್ the same time ಪೊಲೀಸರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗೋದ್ರ ಜೊತೆಗೆ ಜನರೇ ನಮ್ಮೊಂದಿಗೆ ಇದ್ದಾಗ ಪೊಲೀಸ್ ಏನ್ ಮಾಡ್ತಾ ಇದ್ದಾರೆ ಅಂತ ನಮ್ಮ ಬಗ್ಗೆ ಹೋಗಿ ಹೇಳಲಿಕ್ಕೆ ಕೂಡ ಆಗುತ್ತೆ. ಅವ್ರ ಜೊತೆ ಎಲ್ಲ ಇಂಟರಾಕ್ಟ್ ಮಾಡ್ತಾ ಇದ್ದೆ. ಈಗಾಗ್ಲೇ ಸುಮಾರು 100ಕ್ಕೂ ಹೆಚ್ಚು ಜನ ಇದರಲ್ಲಿ ಎನ್ರೋಲ್ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಯಾರ್ಯಾರೋ ಆಸಕ್ತಿ ಇದ್ದಾರೆ, ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಯೊಂದಿಗೆ ನೀವೆಲ್ಲರೂ ಕೈ ಜೋಡಿಸಿದ್ರೆ ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೆ ಕೆಲಸ ಮಾಡ್ಲಿಕ್ಕಾಗತ್ತೆ. ಈಗ ಸುಮಾರು ಒಂದು 28 ಜನ ಬಂದಿದ್ದಾರೆ, ಈ ಒಂದು ಕಾರ್ಯಕ್ರಮದ ವಿನೂತನ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಅದರಿಂದ ನಾವು ನೈಟ್ ಟೈಮ್ ಹೆಚ್ಚಿನ ಬೀಟ್ ಮಾಡ್ಲಿಕ್ಕೆ ಆಗಿರ್ಬೋದು, ಚೆಕ್ ಪೋಸ್ಟ್ ಮಾಡ್ಲಿಕ್ಕೆ ಆಗಿರ್ಬೋದು, ಬಂದೋಬಸ್ತ್ ಡ್ಯೂಟಿಗೆ ಆಗಿರ್ಬೋದು, ಇದೇ ರೀತಿಯಾಗಿ ಅವ್ರಿಗೆ ಕೇಳಿದೆ, ನಾವು ನಿಮ್ಗೆ ಯಾವುದೇ ರೀತಿ ಸಂಬಳ ಕೊಡಲ್ಲ, ಆದ್ರೂ ಕೂಡ ನೀವು ಯಾಕೆ ಬರ್ತಾ ಇದ್ದೀರಾ ಅಂತ. ಇಲ್ಲ ಮೇಡಮ್, ನಮ್ಗೆ ಪೊಲೀಸ್, ಕೆಲವರು ಹೇಳಿದ್ರು ನಮ್ಗೆ ಪೊಲೀಸ್ ಇಲಾಖೆ ಸೇರ್ಬೇಕು ಅಂತ ಇತ್ತು, ನಂಗೆ ಸೇರ್ಲಿಕ್ಕೆ ಆಗ್ಲಿಲ್ಲ, ಬಟ್ ಆದ್ರೆ ಪೊಲೀಸ್ರೊಂದಿಗೆ ಕೆಲಸ ಮಾಡುವ ಅವಕಾಶ ಸಿಕ್ಕಿದೆ, ಜನರಿಗೆ ನಾವು ಒಂದು ಸರ್ವಿಸ್ ಮಾಡ್ಲಿಕ್ಕಾಗುತ್ತೆ. ಅದಲ್ಲದೆ ಆ ಹಳ್ಳಿಗಳಲ್ಲಿ ಯಾವುದೇ ಅಕ್ರಮ ಚಟುವಟಿಕೆಗಳು, ಬೇರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ನೇರವಾಗಿ ಅವರು ಬಂದು ನಮ್ಗೆ ಹೇಳಲಿಕ್ಕೆ ಆಗ್ತದೆ. ಪೊಲೀಸ್ ಮತ್ತೆ ಜನರೊಂದಿಗಿನ ಸಂಬಂಧ ಇನ್ನೂ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಇನ್ನೂ ಹೆಚ್ಚಿನ ಜನರು ಇದು ಒಂದು ಜಂಟಿ ಕೈಗಳಿಗೆ ಜಾಯಿನ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ. ಅದಲ್ಲದೆ ನಮ್ದು 112 ERSS ಇದೆ, ನಿಮ್ಮೆಲ್ಲರಿಗೆ ಗೊತ್ತಿದೆ. ಅದು ಕಾಲ್ ಮಾಡಿದ್ರೆ ಯಾರಿಗೆ ಏನು ಸಮಸ್ಯೆ ಇದೆ ತಮ್ಮ ಮನೆಗೆ ಬಂದು ಅಟೆಂಡ್ ಮಾಡ್ತಾ ಇದ್ದೀವಿ. ತಾವು ಅದೆಲ್ಲವನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅಂತ ಕೂಡ ನಾನು ಈ ಒಂದು ಮೂಲಕ ಕೇಳ್ಕೊಳ್ತೇನೆ. ಅದಲ್ಲದೆ ಇಲ್ಲಿ ಈ ದಿವಸ ಈ ಕಾರ್ಯಕ್ರಮ ಇಷ್ಟೊಂದು ಮಳೆ ಬರ್ತಾ ಇದ್ರು ಕೂಡ ನೀವೆಲ್ಲರೂ ತುಂಬಾ ತಾಳ್ಮೆಯಿಂದ ಇದ್ದು ಈ ಕಾರ್ಯಕ್ರಮದಲ್ಲಿ ಇದ್ದೀರಾ. ಹಾಗಾಗಿ ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ನೀವು ಇಷ್ಟು ಮಾಡಿದ್ದು ನಮ್ಗೆ ತುಂಬಾ ಎನ್ಕರೇಜ್ ಮಾಡ್ದಂಗಾಗಿದೆ, ಇನ್ನೂ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪುಷ್ಟಿ ಕೊಟ್ಟಂಗಾಗಿದೆ. ನಮ್ಮೆಲ್ಲರೂ ಕೂಡ ದಾವಣಗೆರೆ ಜಿಲ್ಲಾ ಪೊಲೀಸರು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಿಮ್ಗೆ ಯಾವುದೇ ಸಮಸ್ಯೆಗಳಿದ್ರು ಕೂಡ ನಾವು 24x7 attend ಮಾಡಕ್ಕೆ ಇದ್ದೀವಿ. ಪೊಲೀಸರಂದ್ರೆ ಭಯ ಅಲ್ಲ, ಭರವಸೆ. ನೀವು ನೀವು ನಿರ್ಭಯದಿಂದ ಪೊಲೀಸ್ ಠಾಣೆಗೆ ಎನಿ ಟೈಮ್ ಬನ್ನಿ, ಕಂಪ್ಲೇಂಟ್ಸ್ ಕೊಡಿ, ನಾವು ಅಟೆಂಡ್ ಮಾಡೋಕ್ಕೆ ಇದ್ದೀವಿ ಅಂತ ಹೇಳ್ತಾ, ಇನ್ನು ಇದೇ ರೀತಿಯಾದಂತಹ ಹೆಚ್ಚು ಒಳ್ಳೆಯ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ, ಬಟ್ ನೀವು ನಮ್ಮ ಜೊತೆ ಇರಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. Thank you. Jai Hind, Jai Bharat.